ಶ್ರೀ ಮುರಳಿ ಘನಶ್ಯಾಮ ದೇವಾನವರತ ಪರಿಪಾಲಿಸು, ದೇವಾನವರತ ಪರಿಪಾಲಿಸು. ಶ್ರೀ ಮುರಳಿ ಘನಶ್ಯಾಮ.
ಬಲೇ ಹೌದಮ್ಮ.
ನೀನಿರೋ ಮಂಗಳ ಆ ಮನೆ ಮಂಗಳ, ನೀನಿರೋ ಮಂಗಳ ಆ ಮನೆ ಮಂಗಳ, ಆನಂದ ತುಂಬಿದ ನಗೆಯ ಬೆಳದಿಂಗಳ, ಆನಂದ ತುಂಬಿದ ನಗೆಯ ಬೆಳದಿಂಗಳ, ನಿನ್ನಿಂದ ಇಹವೋ ನಿನ್ನಿಂದ ಪರವೋ, ನಿನ್ನಿಂದ ಇಹವೋ ನಿನ್ನಿಂದ ಪರವೋ, ಸೌಭಾಗ್ಯವತಿಯರಿಗೆ ಪರಮ ಮಂಗಳವು, ಸೌಭಾಗ್ಯವತಿಯರಿಗೆ ಪರಮ ಮಂಗಳವು. ಶ್ರೀ ಮುರಳಿ ಘನಶ್ಯಾಮ ದೇವಾನವರತ ಪರಿಪಾಲಿಸು, ಪರಿಪಾಲಿಸು, ಪರಿಪಾಲಿಸು.
ಸಿರಿವಾರ ಗುಡಿಸಲಿ ಗಂಗಣ್ಣ ಇವರು 501 ರೂಪಾಯಿ ಮಾಡಿರ್ತಾರೆ.
ಮಸ್ತ್ ಮೇಲೆ ಕೇಳೈ ಪ್ರಾಣಕಾಂತಿ.
ಕಾಂತ,
ಕಾಂತಿ,
ನೀನು ಹೋಗುವ ಪಯಣವೆಲ್ಲಿಗೆ?
ಏನೇ ಸುಂದರಿ, ನಾನು ಹೋಗುವ ಪಯಣವು ನಿನಗ್ಯಾಕೆ ಬೇಕು?
ನನಗಲ್ಲದ ಮತ್ತಾರಿಗೆ ಬೇಕಾಗಿರುವುದು?
ನಿನ್ನ ಮುಂದೆ ತಿಳಿಸಿದರೆ ಹೋದ ಕಾರ್ಯವು ಜಯವಾಗುವುದಲ್ಲ ಸುಂದರಿ.
ಹಾಗೆ ಹೋದರೆ ಜಯವಾಗುವುದೇ?
ಹೌದು ಸುಂದರಿ.
ಯಾರು ಹೇಳಿದರು?
ನಿನಗೆ ಕೇಳುವಂತ ಯಾರು ಹೇಳಿದರು ಸುಂದರಿ?
ನಾನೇ ಕೇಳುತ್ತಿರುವೆ.
ನಾನು ಹೇಳುತ್ತಿರುವನು ಸುಂದರಿ.
ಪ್ರಾಣೇಶ್ವರ, ಒಂದೇ ಹಠವನ್ನು ಹಿಡಿಯಬೇಡ.
ಪ್ರಾಣೇಶ್ವರಿ, ತರ್ವದ ಇಳಿಯುವುದು ಸುಂದರಿ.
ನಿನ್ನ ಸಂಗತಿಯನ್ನು ತಿಳಿಸು.
ತಿಳಿಸುವುದಿಲ್ಲ ಸುಂದರಿ.
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನಗೆ ಓ ಜಾಣ, ಎಲ್ಲಿಗೆ ನಿನ್ನಯ ಪಯಣ?
ರತ್ನ ಮಣಿಮೆಯ ರಥವನೇರಿ ಹೋಗುವುದೆಲ್ಲಿಗೆ ಬರದಿ? ರತ್ನ ಮಣಿಮೆಯ ರಥವನೇರಿ ಹೋಗುವುದೆಲ್ಲಿಗೆ ಬರದಿ? ಕರವ ಮುಗಿಯುವೆನು ನಿನಗೆ ತರವೇನು, ಕರವ ಮುಗಿಯುವೆನು ನಿನಗೆ ತರವೇನು, ತಿಳಿಸು ಪಯಣದ ವಿವರವ. ಕಾಂತ,
ಸುಂದರಿ,
ಆತುರವಾಗಿ ಎಲ್ಲಿಗೆ ಹೋಗುತ್ತಿರುವೆ?
ನಾನು ಓದು ಕಾರ್ಯವು ನಿನಗಾಕೆ ಬೇಕು ಸುಂದರಿ?
ತಿಳಿಸಬೇಕಲ್ಲವೇ?
ತಿಳಿಸಿದರೆ ಓದ ಕಾರ್ಯವು ಜಯವಾಗುವುದಿಲ್ಲ ಸುಂದರಿ.
ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನಗೆ ಜಾಣ, ಎಲ್ಲಿಗೆ ನಿನ್ನಯ ಪಯಣ? ಅಹೋ ಪ್ರಾಣೇಶ್ವರ, ಹೃದಯೇಶ್ವರ, ಕಾಂತ, ರತ್ನ ಖಚಿತವಾದ ರಥಕ್ಕೆ ಮುತ್ತಿನ ಕಳಸವನ್ನಿಟ್ಟು ಸುಂದರವಾದ ಅಶ್ವಗಳನ್ನು ಬಂಧಿಸಿ ಸತಿಯಾದ ಎನಗೆ ಯಾವ ವಿಚಾರವನ್ನು ತಿಳಿಸದೆ ಧನುರ್ಧಾರಿಯಾಗಿ ನೀನು ಹೋಗುವ ಪಯಣವೆಲ್ಲಿಗೆ ರನ್ನ ಬುದ್ಧಿ ಸಂಪನ್ನ?
ಪ್ರಾಣೇಶ್ವರಿ, ಹೃದಯೇಶ್ವರಿ, ಕಾಂತೆ, ಹಾಗೆ ಸಟಕರದೆ ಮಡದಿಯಳಾದ ಪದ್ಮಗಾಂಧಿಯೇ,
ಪ್ರಾಣಪತಿಯೇ,
ಸಿದ್ಧಾಂತದೊಳಗಿದ್ದ ಕಟಮುಗ್ಧಳಾದ ನಿನಗೆ ರಾಜಕಾರ್ಯವ ಸುದ್ದಿಗಳೇನು ಗೊತ್ತು? ಏನೇ ಸುಂದರಿ, ನಮಗೆ ಕೇಡು ಮಾಡಿದ ಪಾಂಡವರ ಸತಿಗಳಿಗೆ ಪ್ರತೀಕಾರ ಮಾಡುವುದು ನಮಗೆ ರೂಢಿಯಾಗಿದೆ. ಏನೇ ಸುಂದರಿ, ನೀನು ಗಾಢವಾಗಿ ಮೂಡ ಮಾತನ್ನಾಡದ ಹಾಸಿಗೆ ನಡೆಯಲೇ ಅತಿಮೂರ್ಖಳೇ.
ಸುಂದರ, ಪ್ರಾಣೇಶ್ವರ,
ಸುಂದರಿ,
ವಲ್ಲಭ,
ವಲ್ಲಭಿ, ಕಾಂತಿ,
ಕಾಂತ, ನೀನು ಎಲ್ಲಿಗೆ ಹೋಗುವೆ ಎಂದು ಹೇಳಿದೆಯಾ ನನಗೆ?
ಹೌದು ಸುಂದರಿ, ಪಾಂಡವರ ಹೆಂಡತಿಯನ್ನು ಎಳೆದುಕೊಂಡು ತರಲು ಹೋಗುವನು ಸುಂದರಿ.
ಎಲ್ಲಿಗೆ ಹೋಗುವೆ? ಹೌದೇ?
ಹೌದು ಸುಂದರಿ.
ದ್ರೌಪದಿಯನ್ನು ತರಲು ಹೋಗುವೆಯಾ?
ಹೌದು ರಮಣಿ,
ನಿನ್ನಿಂದ ಆಗುವುದೇ?
ನಿನಗೆ ಗೊತ್ತಿಲ್ಲವೇನೆ ಸುಂದರಿ?
ಗೊತ್ತಿರುವುದಕ್ಕೆ ಬೇಡವೆಂದು ಹೇಳುತ್ತಿರುವುದು.
ಈ ನಿನ್ನ ಗಂಡನ ಮುಂದೆ ಇಂಥ ಮಾತುಗಳಾಡದೆ ನಿನಗೆ ನಾಚಿಕೆ ಇಲ್ಲವನೇ ಸುಂದರಿ?
ಕಾಂತ,
ಕಾಂತೆ,
ನೀನು ಒಂದೇ ಹೆಣ್ಣಿನ ಮುಂದೆ ಇನ್ನೊಂದು ಹೆಣ್ಣನ್ನು ಎಳೆತರಲು ಹೋಗನೆಂದು ಹೇಳುವೆಯಲ್ಲ, ನಿನಗೆ ನಾಚಿಕೆ ಆಗುವುದಿಲ್ಲವೇ?
ನಮ್ಮ ಅಣ್ಣಯ್ಯನ ಆಜ್ಞೆ ಆಗಿರುವುದಲೇ ಸುಂದರಿ.
ಆಜ್ಞೆ ಆಗಿರುವುದೇ? ಕಾಂತ, ಏನೆಂದು ಆಜ್ಞೆ ಆಗಿರುವುದು?
ಕಾಂತೆ, ಆ ಪಾಂಚಾಲಿಗಳನ್ನು ಎಳೆದುಕೊಂಡ ಅಂದ ನಮ್ಮ ಅಣ್ಣಯ್ಯನು ಅಪ್ಪಣೆಯನ್ನು ಕೊಟ್ಟಿರುವನು.
ಅಂಥ ಬಲವಂತನೇ ನೀನು?
ಹೌದು ಸುಂದರಿ,
ಭೀಮ ಅರ್ಜುನನನ್ನು ಜಯಿಸಿ ದ್ರೌಪದಿಯನ್ನು ತರುವಂತ ಬಲವಂತನೇ?
ಸಹಜವಾಗಿ ತರುವನು.
ಆಹಾ ಕಾಂತ, ನೀನ್ಯಾವ ಬಲವಂತ, ನೀನ್ಯಾವ ಬಲವಂತ, ಪಾಂಡವರೊಳು ಏಕೆ ನಿನ್ನ ಪಂತ, ಬಿಡು ನಿನ್ನಯ ಚಲ ಪ್ರಿಯ ಕಾಂತ.
ಅವನು ಸುಂದರಿ. ಕಾಂತಿ,
ಪ್ರಾಣೇಶ್ವರ, ಆ ಅರ್ಜುನನ ವಿಚಾರ ನಿನಗೆ ಗೊತ್ತಿರುವುದೇ?
ಪ್ರಾಣೇಶ್ವರಿ, ನಿನಗೆ ಗೊತ್ತಿರುವುದಲ್ಲ ಏಳು ಸುಂದರಿ,
ನಿನಗೆ ಗೊತ್ತಿಲ್ಲವೇ?
ನಿನಗೆ ಗೊತ್ತಿರುವುದಲ್ಲ ಅದೇನು ಸುಂದರಿ?
ನನಗೆ ಗೊತ್ತಿರುವುದು ಹೇಳುವೆನೆ ಕೇಳು.
ಕೇಳಿ ಏಳು ಸುಂದರಿ.
ಮೂರು ಲೋಕದ ವೀರ ಪಾರ್ಥನು, ಮೂರು ಲೋಕದ ವೀರ ಪಾರ್ಥನು, ಪಾಶುಪತವ ಪಡೆದಂತವನು.
ಆ ಪಾಂಡವನ ಎಂಥವನ ಸುಂದರಿ?
ಆ ಏನು
ಆ ಪಾಂಡವನ ಎಂಥವನ ಸುಂದರಿ?
ಇದೀಗ ಹೇಳದಲ್ಲ, ಕೇಳಲಿಲ್ಲವೇ?
ನನಗೆ ಕೇಳಿಸಲತ್ತದಕ್ಕೆ ಮತ್ತೆ ಮತ್ತೆ ಕೇಳುವನಲೇ ರಮಣಿ.
ಕಾಂತ,
ಕಾಂತಿ, ಅದೇನ ಚೆನ್ನಾಗಿ ಹೇಳು.
ನೀನ್ ಈ ರೀತಿ ಹಾರಾಡಿದರೆ ನಾನು ಹೇಳಿದ್ದು ನಿನಗೆ ನೆನಪಿರುವುದಿಲ್ಲ.
ಮತ್ತೆ ಮತ್ತೆ ಹೇಳಿದರೆ ನಿಮ್ಮಪ್ಪನ ಗೊಂಟೆಯನ್ನು ಹೋಗುವುದಿಲ್ಲಲೇ ಸುಂದರಿ.
ಯಪ್ಪ ಅಲೆಲೆಲೆ ಅದ್ರ ಬಂದಾಗ ಇವ ಮರ ಇದ್ರಾಗ.
ಇಲ್ಲ, ನಿಮ್ಮಪ್ಪಂದು ಹೋಗುವುದೆಂದು ಚಿಂತೆ ಆಗುತ್ತಿರುವುದು.
ಅದೇನು ಹೇಳು ಸುಂದರಿ?
ಪ್ರಾಣೇಶ್ವರ, ಇನ್ನು ಆ ಭೀಮನ ವಿಚಾರ ನಿನಗೆ ಗೊತ್ತಿರುವುದೇ?
ಪ್ರಾಣೇಶ್ವರಿ, ಅದೇನು ಸುಂದರಿ?
ಹೇಳಲೇ?
ಹೇಳು ಸುಂದರಿ.
ಬಂಡಿ ಬಂಡಿ ಅನ್ನವ ತಿನ್ನುವ ಭೀಮನು, ಬಂಡಿ ಬಂಡಿ ಅನ್ನವ ತಿನ್ನುವ ಭೀಮನು ಅವರಳು ಸಮರವ ಮರೆ ಮಾಡೆನುವೆನು, ಅವರಳು ಸಮರವ ಮರೆ ಮಾಡೆನುವೆನು, ನಿನ್ನಯ ಚೆಲವನು ನೀ ಬಿಡು ಎನ್ನುವೆನು, ನಿನ್ನಯ ಚೆಲವನು ನೀ ಬಿಡು ಎನ್ನುವೆನು, ನೀನ್ಯಾವ ಬಲವಂತ ಪಾಂಡವರೊಳು ಏಕೆ ನಿನ್ನ ಪಂತ, ಬಿಡು ನಿನ್ನಯ ಚೆಲ ಪ್ರಿಯಕಾಂತ. ಪ್ರಾಣೇಶ್ವರ, ಹೃದಯೇಶ್ವರ, ಕಾಂತ, ಮೂರು ಲೋಕದ ವೀರಾದಿ ವೀರನಾದ ಆ ಅರ್ಜುನನನ್ನು ಜಯಿಸಿ ದ್ರೌಪದಿಯನ್ನು ಹೇಳಿ ತರುವುದು ನಿನ್ನಿಂದ ಆಗಲಾರದ ಮಾತೆಂದು ತಿಳಿ.
ಪ್ರಾಣೇಶ್ವರಿ, ಹೃದಯೇಶ್ವರಿ, ಕಾಂತಿ, ಅದು ಹೇಗೆ ಸುಂದರಿ?
ಕಾಂತ,
ಕಾಂತಿ,
ಆ ಶಿವನಿಂದಲೇ ವರವನ್ನು ಪಡೆದುಕೊಂಡು ಬಂದ ವೀರಾದಿ ವೀರನು ಆ ಅರ್ಜುನನಲ್ಲವೇ?
ಆ ಸುಂದೋಪ ಸುಂದರ ವರವನ್ನು ಪಡೆದುಕೊಂಡು ಬಂದು ಕೈಯಿಂದ ಸೋತಿರವರಂತೆಲ್ಲ ಅಂತ ಗಣಮಕ್ಕಳ ಹಾಗಿದ್ದರೆ ಅವರ ಹೆಂಡತಿಯನ್ನು ಯಾಕೆ ಸೋತಿರುವರು ಸುಂದರಿ?
ಹೌದಲ್ಲ? ಅಲ್ಲೇ ಅದು ನಿಮಗೆ ಗೊತ್ತಿರಬೇಕಲ್ಲವೇ?
ನಿನಗೆ ಗೊತ್ತಿಲ್ಲವಲ್ಲ ಸುಂದರಿ?
ನನಗೆ ಗೊತ್ತಿರುವುದು ಹೇಳಿದರೆ ನಿಮ್ಮ ಮರ್ಯಾದೆ ಹೋಗುವುದು.
ನಾವೇನು ಮರ್ಯಾದೆ ಹೋಗುವಂತ ಕೆಲಸ ಮಾಡಿವಲ್ಲ ಮಾಡಿಲ್ಲವಲ್ಲ. ಸಭಾ ಜನರ ಮುಂದೆ ನಮ್ಮ ಅಣ್ಣ ಸಂತೋಷದಿಂದ ಗೆದ್ದಿರುವನರೇ ಸುಂದರಿ.
ಕಾಂತ, ನೀವು ಯಾವ ರೀತಿ ಆಡಿ ಗೆದ್ದಿರುವಿರೆನ್ನುವುದು ನನಗೆ ಗೊತ್ತಿರುವುದು.
ಕಾಂತಿ, ಯಾವ ರೀತಿಯಿಂದ ಗೆದ್ದಿರುವನು ರಮಣೆ?
ಹೇಳಬೇಕೆ?
ಹೇಳು ಸುಂದರಿ.
ಹೇಳಿ ನನ್ನ ಪತಿಯ ಮರ್ಯಾದೆಯನ್ನು ನಾನೇ ತೆಗೆಯಲಾರೆ.
ಎಂಥ ಮಾತುಗಳನ್ನಾಡಿದರೆ ರಮಣೆ?
ಇದ್ದ ಮಾತನ್ನೇ ಹೇಳ್ತಿರುವೆನು, ನಿನ್ನ ಹಠವನ್ನು ಬಿಡು, ಎನ್ನ ಮಾತನ್ನು ಕೇಳು ಕಾಂತ ಗುಣವಂತ.
ಏನೇ ಮಡದಿ ಸುರಮಣೆ, ಕಡು ರೌದ್ರತಿ ಕಾಲರುದ್ರನು ಉದ್ರೇಕದಿಂದ ಅಡ್ಡ ಬಂದರು ಬಕ ಇಡಂಬಿಯ ಮುಷ್ಟಿಯ ದೋಳು ತೋಳು ಬಲದಿಂದ ಸರ್ರನ ಸೀಳಿ ಸಾವಿರ ಓಳು ಮಾಡುವೆನು. ಏನೇ ಸುಂದರಿ, ಆ ಕೂಳರ ಸುದ್ದಿಯನ್ನು ಎನ್ನ ಮುಂದೆ ಬೇಡ ಬೇಡ ನಳನಮುಖಿ ಹೇಳು ಎನ್ನ ಪ್ರಾಣಸಖಿ.
ಕಾಂತ,
ಕಾಂತಿ,
ಹೇಳುವಿನ ಕೇಳು.
ಅದೇನು ಚೆನ್ನಾಗಿ ಹೇಳು.
ಓ ನಲ್ಲನೆ ಸವಿ ಮಾತೊಂದ ನುಡಿವೆನಾ, ನಾನೇಳುವ ಮಾತನು ಕೇಳು ಇನಿಯನೇ. ಕಾಂತ,
ಸುಂದರಿ, ಪ್ರಾಣೇಶ್ವರಿ,
ನನ್ನ ಮಾತು ಕೇಳುವುದಿಲ್ಲವೇ?
ಕೇಳುವುದೆಲ್ಲ ಸುಂದರಿ, ಕೇಳುವುದೆಲ್ಲ ಸುಂದರಿ.
ಕೇಳೆಯ ಲಲಲ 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 ಲಲಲ. ಓ ನಲ್ಲನೆ ಸವಿ ಮಾತೊಂದ ನುಡಿವೆನಾ, ನಾನೇಳುವ ಮಾತನು ಕೇಳು ಇನಿಯನೇ. ಪ್ರಾಣೇಶ್ವರ, ಸತಿಯಳ ಮಾತನ್ನೇ ಧಿಕ್ಕಾರ ಮಾಡಿ ಹೋಗುವೆಯಾ?
ಪ್ರಾಣೇಶ್ವರಿ, ಸಹಜವಾಗಿ ಧಿಕ್ಕಾರ ಮಾಡಿ ಹೋಗುವನು ಸುಂದರಿ.
ಆಹಾ, ಹೌದೇ?
ಆಹಾ, ಹೌದು ಸುಂದರಿ.
ಸತಿಯ ಮಾತು ಮೀರಿ ನೀನು ದ್ರೌಪದಿಯನ್ನು ನೀನು, ಸತಿಯ ಮಾತು ಮೀರಿ ನೀನು ದ್ರೌಪದಿಯನ್ನು ನೀನು ಎಳೆ ತರಲು ಎಂದು ಹೋಗುವೆ. ಕರ ಮುಗಿಯುವೆನ ತಿರಬಾಗುವೆನ, ಕರ ಮುಗಿಯುವೆನ ತಿರಬಾಗುವೆನ, ಕೇಳೆನ್ನ ಮಾತನ. ಲಲಲ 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 ಲಲಲ. ಓ ನಲ್ಲನೆ ಸವಿ ಮಾತೊಂದ ನುಡಿವಿನ, ನಾನೇಳುವ ಮಾತನು ಕೇಳು ಇನಿಯನೇ.
ಬಾ ಬಾ ಬಾ, ಏನ್ ಕೊಡ್ತಂಗಿದು ಬೀಸಿ ಬಂಡಿ ಬಡ್ದಂಗ ಅತ್ತೆ.
ಕಾಂತ,
ಕಾಂತಿ,
ಪ್ರಿಯ,
ಸುಂದರಿ, ಕಾಂತಿ,
ಸುಂದರ, ದ್ರೌಪದಿಯನ್ನು ಹೇತರಲು ಹೋಗುವೆ ಎಂದು ಹೇಳುತ್ತಿರುವೆಯಲ್ಲ, ನಿನ್ನಿಂದ ಆಗುವುದೇ?
ಹೌದು ಸುಂದರಿ, ನನ್ನಿಂದ ಆಗುತ್ತಿರುವ ನನ್ನ ಧೈರ್ಯದಿಂದಲೇ ನಾನು ನಿನಗೆ ಹೇಳುತ್ತಿರುವನಲೇ ಸುಂದರಿ.
ಇಲ್ಲ, ಸ್ಟೇಜಿನ ಮೇಲೆ ಯಾಕೆ ಜನ ಅಷ್ಟೊಂದು ಸರ್ಕಾರ ಹಿಂದಕ್ಕೆ ಸರ್ಕಪ್ಪ,
ಪ್ರಾಣೇಶ್ವರ,
ಎಲ್ಲಾರು ನಿಲ್ಸ್ರಿ.
ಪ್ರಾಣೇಶ್ವರಿ,
ಆ ಪಾಂಡವರಿಗೆ ಸದಾಕಾಲ ಬೆಂಬಲವಾಗಿ ಶ್ರೀಹರಿ ಇರುವನು. ಆ ಶ್ರೀಕೃಷ್ಣನ ಬೆಂಬಲ ಇರುವವರೆಗೂ ನೀನು ಅವರನ್ನು ಜಯಿಸಲಾರೆ. ದ್ರೌಪದಿಯನ್ನು ಎಳೆತರಲು ನಿನ್ನಿಂದ ಆಗಲಾರದ ಮಾತೆಂದು ತಿಳಿ ಪ್ರಾಣೇಶ. ಬಿಟ್ಟು ಬಿಡು ನಿನ್ನ ಮನದ ಆವೇಶ.
ಏನೇ ವಾರಿಜ ಗಾಂಧಿಯೇ, ಮೂಢನಾದ ಶ್ರೀಕೃಷ್ಣನು ಎನ್ನಂತ ಗಂಡುಗಲಿ ಪ್ರಚಂಡನಿಗೆ ಈಡಾಗಬಲ್ಲನೆ ಹೇಗೆ? ಏ ಸುಂದರಿ, ನೀನು ಬಲ ನಿಷ್ಠೆಯಿಂದ ಇಂಥ ದುಷ್ಟ ಮಾತುಗಳಾಡದೆ ಆಚೆಗೆ ನಡೆಯಲೇ ಮಂದಮತಿ. ಇದೇ ನಾನು ಹೇಳುವ ರೀತಿ.
ಯಾವುದದು ನಾನು ಹೇಳುವ ರೀತಿ?
ಆ ಪಾಂಚಾಲಿಗಳನ್ನು ಹೀಗೆ ಕೈ ಹಿಡಿದು ಎಳ್ಕೊಂಡು ಬರುವಂತ ರೀತಿ ಸುಂದರಿ.
ಈಗ ಕೈ ಹಿಡಿದು ಹೇಳ್ಕೊಂಡು ಬರುವೆಯಾ?
ಹೌದು ಸುಂದರಿ.
ಭೀಮ ಅರ್ಜುನರು ನಿನ್ನನ್ನು ಸಾವಿರ ಹೋಳು ಮಾಡಿ ಎಸೆಯುವರು.
ಆ ತಿಂಡಿ ಬಾಕರ ಭಯವು ನಿನಗೆ ಇರುವುದು ಸುಂದರಿ. ಅಂಥ ಗಂಡುಗಲಿ ಆಗಿದ್ದರೆ ಆ ಪಾಂಚಾಲಿಯನ್ನು ಎದಕ್ಕೆ ಸೋತಿರುವರು ಸುಂದರಿ?
ಆಗಿದ್ದರೆ ನೀವು ಗೆಲ್ಲುತ್ತೀರೇನೋ ಅವರಿಗೆ ಗೊತ್ತಿರಲಿಲ್ಲವಲ್ಲ, ಅದಕ್ಕೆ ಸೋತಿರುವರು.
ಆ ಪಾಂಚಾಲಿಗಳನ್ನು ಸೋಲುತ್ತಾರೆ ಎಂದು ನಾವು ಗೆದ್ದಿರುವರು ಸುಂದರಿ.
ಗೊತ್ತಿಲ್ಲ ಪ್ರಿಯ.
ಸುಂದರಿ, ಏಳು ಸುಂದರಿ, ಏಳು ಸುಂದರಿ.
ಹೇಳಲೆ ಕೇಳುವೆಯಾ? ಹೇಳುವೆನ ಕೇಳು.
ಪತಿಯೇ ನಿನ್ನಲಿ ನಾನು ಈತದಲ್ಲಿ ಪೇಳುವೆ ನಿನ್ನು, ಪತಿಯೇ ನಿನ್ನಲಿ ನಾನು ಹಿತದಲ್ಲಿ ಪೇಳುವೆ ನಿನ್ನು, ಈ ನಿನ್ನಯ ಮನದಾಸೆಯ ಮರೆ ಮಾಡು ಬೇಡುವೆನಾ, ಈ ನಿನ್ನಯ ಮನದಾಸೆಯ ಮರೆ ಮಾಡು ಬೇಡುವೆನಾ. ಬಾಬಾರೋ ನನ್ನ ರಾಜ, ನೀನೇನೆ ನನ್ನ ರೋಜ, ಬಾಬಾರೋ ನನ್ನ ಧೀರ, ನೀನಾದೆ ನನ್ನ ಶೂರ, ನಿನ್ನನ್ನು ಹಗಲಿನ ಇನ್ನು ಹೇಗೆ ಜೀವಿಸಲಿ, ನಿನ್ನನ್ನು ಹಗಲಿನ ಇನ್ನು ಹೇಗೆ ಜೀವಿಸಲಿ. ಬಾರೋ ಪ್ರಿಯ ಮನದಿನಿಯ ಕೇಳೋ ಎನ್ನ ನುಡಿಯ, ಬಾರೋ ಪ್ರಿಯ ಮನದಿನಿಯ ಕೇಳೋ ಸತಿ ನುಡಿಯ. ಪತಿಯೇ ನಿನ್ನಲಿ ನಾನು ಹಿತದಲ್ಲಿ ಪೇಳುವೆ ನಿನ್ನು, ಈ ನಿನ್ನಯ ಮನದಾಸೆಯ ಮರೆ ಮಾಡು ಬೇಡುವೆನಾ, ಈ ನಿನ್ನಯ ಮನದಾಸೆಯ ಮರೆ ಮಾಡು ಬೇಡುವೆನಾ. ಏ ಹೇ ಹೇ.